ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಪಾರಿಜಾತ ಹೂವಿನ ಗೆಜ್ಜೆ ವಸ್ತ್ರ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು 2 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 9 ಸುತ್ತು ಸುತ್ತುವುದು. ನಾನೀಗಾಗಲೇ ಸುತ್ತಿ ಹೂವು ಮಾಡಿಟ್ಕೊಂಡಿದ್ದೀನಿ. ಈ ಮಾಡಿದ ಹೂವನ್ನು ಯಾವ ರೀತಿ ಮುಂದುವರ್ಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಎಸಳು ತೆಗೆದುಕೊಂಡು ಎಸಳಿನ ಅರ್ಧ ಭಾಗದಿಂದ ಮುಂದೆ ಈ ರೀತಿ ಹತ್ತಿ ಎಳೆನ ಈ ರೀತಿ ಇಟ್ಕೊಂಡು ಅದಕ್ಕೆ ಹೂ ಕಟ್ಟಿದ ಥರ ಗಂಟು ಹಾಕೋದು. ನೋಡಿ, ಈ ಥರ ಗಂಟು ಹಾಕಬೇಕು. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ ಇದನ್ನು ಹೀಗೆ ಬಿಡಬಾರ್ದು, ಇದನ್ನು ಈ ಕಡೆಯಿಂದ ತಂದು ಹಿಂಭಾಗಕ್ಕೆ ಹೀಗೆ ಸೇರಿಸ್ಬಿಡಿ ಅದನ್ನು ಹೀಗೆ ಈ ಥರ 5 ಗಂಟು ಹಾಕಬೇಕು. ನೋಡಿ, ಈ ಥರ ಬರುತ್ತೆ. ಈ ಗಂಟಿದೆಯಲ್ಲ, ಈ ಭಾಗನ ಪಕ್ಕಕ್ಕೆ ಮಡಚಬೇಕು. ಎಕ್ಸ್ಟ್ರಾ ಎಳೆ ಕಟ್ ಮಾಡೋದು. ಇಲ್ಲಿ ನೋಡಿ, ಇದೇ ರೀತಿ ಎಲ್ಲ ಎಸಳಿಗೂ ಇದೇ ರೀತಿ ನೀವು ಹತ್ತಿ ಎಳೆನ ಗಂಟು ಹಾಕಿ ಸುತ್ತಬೇಕು. ನೋಡಿ, ಇಲ್ಲಿ ನಾನೀಗಾಗಲೇ ಹೂವು ಮಾಡಿಟ್ಕೊಂಡಿದ್ದೀನಿ. ಇದನ್ನು ನೋಡಿ ಹೀಗೆ ಬರುತ್ತೆ. ಇದನ್ನು ಗಮ್ ಹಾಕಿ ಈ ತುದಿಗೆ ಈ ಭಾಗಕ್ಕೆ ಗಮ್ ಹಾಕಬೇಕು. ಇಲ್ಲಿ ಇಲ್ಲಿ ನೋಡಿ, ಹೀಗೆ ಗಮ್ ಹಾಕಿ ಈ ತುದಿ ಭಾಗನ ಇಲ್ಲಿ ತಂದು ಹೀಗೆ ಇಡಬೇಕು. ಯಾವಾಗಲೂ ಈ ಗಂಟು ಹಾಕಿರೋ ಭಾಗನೇ ಈ ಕಡೆ ಮೇಲ್ಭಾಗಕ್ಕೆ ಬರಬೇಕು. ನೋಡಿ, ಹೀಗೆ ಹೀಗೆ ಬರಬೇಕು.
ನೋಡಿ, ಈ ರೀತಿ. ಕೊನೆಯ ಸಳನ್ನು ಸಹಿತ ನಾನು ಈ ಥರ ಬಗ್ಗಿಸಿ ಹೀಗೆ ಇಡ್ತಾ ಇದ್ದೀನಿ. ನೋಡಿ, ಅದಾದ್ರ ಮೇಲೆ ಈ ರೀತಿ ಕಾಣಿಸುತ್ತೆ. ಈಗ ಮಧ್ಯಭಾಗಕ್ಕೆ ಒಂದು ಸೀಕ್ವೆನ್ಸ್ ಇಟ್ಟು, ಇಲ್ಲಿ ನೀವು ಯಾವ ಥರ ಸೀಕ್ವೆನ್ಸ್ ಇಟ್ಟು ಬೇಕಾದ್ರೆ ಡೆಕೋರೇಷನ್ ಮಾಡ್ಬೋದು. ನಾನು ಈಗಾಗಲೇ ಒಂದು ಹಾರ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಈ ಥರ ನೋಡಿ, ಈ ಥರ ಕಾಣಿಸುತ್ತೆ. ಸ್ನೇಹಿತರೆ, ನೀವು ಮಾಡಿ ಇದೇ ಹಾರನ. ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಆಮೇಲೆ ಇದನ್ನು ನಾನು 3 ಎಳೆಯ ಜಡೆ ಹಾರ ಮಾಡ್ಕೊಂಡು ಅದಕ್ಕೆ ಅಂಟಿಸಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.